Hello friends, good morning. Komala cooking ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಗಣೇಶನಿಗೆ ತುಂಬ ಪ್ರಿಯವಾದಂಥ ಖಾರದ ಕಡುಬು ಮಾಡೋದನ್ನ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಅದಕ್ಕೆ ಮಾಡೋದು ಹೇಗೆ ಅಂತ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಒಂದು ನಾಲ್ಕು ಅವರ್ ನೆನೆಸ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದೂವರೆ ಇಂಚಷ್ಟು ಶುಂಠಿ, ಒಂದು ಸುಲಿದಿರೋಂಥ ಬೆಳ್ಳುಳ್ಳಿ, ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಆರು ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನೀವು ಖಾರ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಹಾಕಿ ಇದಕ್ಕೆ ಒಂದು ಇಂಚಷ್ಟು ಚಕ್ಕೆ, ಒಂದು ಆರು ಲವಂಗನ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೊಂಬಂದಿದ್ದೀನಿ. ಈ ತರ್ತರಿಯಾಗಿ ರುಬ್ಕೊಂಬಂದಿರೋಂಥದ್ದಕ್ಕೆ ಒಂದು ಕಪ್ ಕಾಯಿ ತುರಿ ಸಹ ಸೇರಿಸ್ಕೊಂಡು ನೆನೆಸಿರೋಂಥ ಕಡಲೆಬೇಳೆಯನ್ನು ಸ್ವಲ್ಪ ಹಾಕ್ಕೊಂಡು ಇದನ್ನೊಂದು ಸರಿ ತರ್ತರಿಯಾಗಿ ಮತ್ತೊಂದು ಸರಿ ರುಬ್ಕೊಂಬರಬೇಕು. ರುಬ್ಕೊಂಬಂದಿರೋಂಥದ್ದನ್ನ ಇದೊಂದಕ್ಕೆ ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಯಾಕಂದರೆ ತರ್ತರಿ ಇದ್ರೇ ಚೆನ್ನಾಗಿರೋದು. ಹಾಗಾಗಿ ಇದನ್ನು ರುಬ್ಕೊಂಬಂದು ಹಾಕ್ಕೊಂಡು ಮತ್ತೆ ಒಂದು ಸತಿ ಅದೇ ಜಾರಿಗೇ ನೆನೆಸಿಟ್ಟಿರೋಂಥ ಕಡಲೆಬೇಳೆನ ಮತ್ತೊಂದು ಸತಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬಿ, ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಕೆಳಗಡೆ ನುಣ್ಣಗಾಗುತ್ತೆ, ಮೇಲ್ಗಡೆ ಅದೇ ಥರ ಕಡಲೆಬೇಳೆಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನೀವು ನೀರು ಹಾಕಿ ಸೇರಿಸ್ಬಾರ್ದು, ಇಲ್ಲಿ ಇಂಪಾರ್ಟೆಂಟು. ನೀರು ಸೇರಿಸ್ದಲೇ ಹಾಗೇ ರುಬ್ಕೊಂಬರ್ಬೇಕು. ಈ ಥರ ನಾನು ನೀರು ಸೇರಿಸ್ದಲೇ ತರ್ತರಿಯಾಗಿ ಎಲ್ಲನೂ ರುಬ್ಕೊಂಬಂದು ಒಂದು ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಈಗೆಲ್ಲ ರುಬ್ಬಿದ್ದೀನಿ ನೋಡಿ, ಇಲ್ಲಿ ತರ್ತರಿಯಾಗಿದೆ. ತುಂಬ ನುಣ್ಣಗೂ ಇರಬಾರ್ದು, ತುಂಬ ಕಡಲೆಬೇಳೆ ತ ಕಾಣೋ ಥರನೂ ಇರಬಾರ್ದು. ಈ ಥರ ಎಲ್ಲ ನಾವು ತರ್ತರಿಯಾಗಿ ರುಬ್ಕೊಂಡು ಬಂದಾದಮೇಲೆ ಇದಕ್ಕೆ ನಾನು ಒಂದು ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನು ತೊಳೆದು ಹೆಚ್ಚಿ ಚಿಕ್ಕದಾಗೆ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನೆಲ್ಲ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನೊಂದು ಸೈಡಿಗೆ ಎತ್ತಿಟ್ಕೊಂಬಿಡಿ. ಇವಾಗ ಇದು ರೆಡಿಯಾಗೋಯ್ತು. ಇದು ಖಾರದ ಕಡುಬಿಗೆ. ಇದಕ್ಕೆ ಖಾರದ ಕಡುಬಿಗೆ ಒಂದು ಅಕ್ಕಿ ಹಿಟ್ಟಲ್ಲಿ ಒಂದು ಇದನ್ನು ಮಾಡ್ಕೊಳ್ಳೋಣ ಬೈಂಡಿಂಗಿಗೆ. ಇಲ್ಲಿ ನಾನು ನಾಲ್ಕು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಾನು ಸಿಹಿ ಕಡುಬಿಗೆ ಸ್ವಲ್ಪ ಎತ್ತಿಟ್ಕೊಬೇಕು ಹಿಟ್ಟು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಚೆನ್ನಾಗಿ ಕಾದಿರೋಂಥ ನೀರನ್ನು ಸೇರಿಸ್ಕೊಂಡು ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮುಟ್ಟಕ್ಕೆ ಹೋಗ್ಬೇಡಿ, ತುಂಬ ಬಿಸಿ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಕಾದಿರಬೇಕು ನೀರು. ಅಂಥ ನೀರನ್ನು ಸೇರಿಸ್ಕೊಂಡು ಎಲ್ಲ ಒಂದು ಸತಿ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊತಾ ಹೋಗಿ, ಒಂದೇ ಸತಿ ನೀರು ಹಾಕ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ ಹಿಟ್ಟು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀವು ಸ್ಪೂನಲ್ಲಿ ಆ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನೆಲ್ಲ ಒಂಥರ ಫ್ರೆಶ್ ಮಾಡಿಬಿಟ್ಟು ಸ್ಪೂನಲ್ಲಿ ಒಂದು ಪ್ಲೇಟನ್ನು ಮುಚ್ಚಿ ಹಾಗೆ ಬಿಟ್ಬಿಡಿ. ಯಾಕಂದರೆ ಇದು ಬಿಸಿನಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಆಮೇಲೆ ಇದು ಎಲ್ಲ ಸೆಟ್ಟಾಗಿ ತಣ್ಣಗಾಗಬೇಕು. ಹಾಗಾಗಿ ಅಲ್ಲೇವರೆಗೂ ಒಂದು ಹತ್ತು ನಿಮಿಷ ಪ್ಲೇಟನ್ನು ಮುಚ್ಚಿ ಬಿಟ್ಬಿಡಿ ಹಾಗೆಯೇ. ಈಗ ಎಲ್ಲ ಹಿಟ್ಟು ತಣ್ಣಗಾಗಿದೆ. ತಣ್ಣಗಾಗಿರೋಂಥ ಟೈಮಲ್ಲಿ ಈಗ ನಾವು ಇದನ್ನು ಚೆನ್ನಾಗಿ ನಾದ್ಕೊಬೇಕು. ಹಿಟ್ಟನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾದ್ಕೊಳ್ಳಿ. ಈ ಟೈಮಲ್ಲಿ ನೀರು ಬೇಕು ಅನಿಸಿದ್ರೆ ಕಾಸಿಟ್ಕೊಂಡಿರ್ತೀವಲ್ಲ ಅದೇ ನೀರನ್ನು ಸೇರಿಸ್ಕೊಂಡು ಮತ್ತೊಂದು ಸರಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಬೇಕು. ಈಗ ನಾನೆಲ್ಲ ಹಿಟ್ಟನ್ನು ಕಲಸಿ ಎಲ್ಲ ನಾದಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಈ ಹದಕ್ಕೆ ನೀವು ಕಲಿಸ್ಕೊಳ್ಳಿ. ರೊಟ್ಟಿ ಮಾಡ್ತೀವಲ್ಲ, ಆ ಹದಕ್ಕೆ ಇದ್ದರೆ ಸಾಕಾಗುತ್ತೆ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ. ಈ ಹದಕ್ಕೆ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ನಾನು ಸಿಹಿ ಕಡುಬಿಗೆ ಎತ್ತಿಟ್ಕೊಂಡಿದ್ದೀನಿ. ಸಿಹಿ ಕಡುಬಿಗೆ ಎತ್ತಿಟ್ಕೊಂಡು ಈಗ ಖಾರದ ಕಡುಬಿಗೆ ಇನ್ನೊಂದು ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ಮತ್ತೊಂದು ಸರಿ ನಾದಿ ಇಷ್ಟಿಷ್ಟು ಉಂಡೆಗಳನ್ನು ಮಾಡಿಟ್ಕೊಬೇಕು. ಮಾಡಿಟ್ಕೊಂಡು ಫ್ರೆಶ್ಶಿಗೆ ಒಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಮಾಡಿಟ್ಟಿರೋಂಥ ಉಂಡೆನ ಇಟ್ಟು ಈ ಥರ ಎಲೆನ ತಕ್ಕೋಬೇಕು. ಎಲೆ ತಕ್ಕೊಂಡಿರೋಂಥದ್ದಕ್ಕೆ ನಾವು ಕಲಸಿಟ್ಟಿರೋಂಥ ಕಡಲೆಬೇಳೆ ಹೂರ್ಣನ ಇದಕ್ಕೆ ಹಾಕಿಬಿಟ್ಟು ಈ ಥರ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಈ ಕಡುಬು ಥರ ಮಾಡಬೇಕು. ಈ ಥರ ಎಲ್ಲನೂ ಇದೇ ಥರ ಮಾಡಿ ಇಟ್ಕೊಂಬಿಡಿ. ಎಲ್ಲ ಕಡುಬು ಥರ ಎಲ್ಲ ಇದು ಫ್ರೆಶ್ ಮಾಡಿಬಿಟ್ಟು ಉಂಡೆನ ಇಟ್ಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಬೇಕು. ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ಕುಕ್ಕರಲ್ಲಿ ಬೇಯಿಸ್ಕೊಬೇಕು. ಅಂದರೆ ವಿಜಿಲ್ ಹಾಕೋಕೆ ಹೋಗಬೇಡಿ. ಇಡ್ಲಿ ಕುಕ್ಕರಲ್ಲಿ ನಾನು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ ಖಾರದ ಕಡುಬು. ಈಗೆಲ್ಲ ಸರ್ವ್ ಮಾಡಿ ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಗಣೇಶನಿಗೆ ತುಂಬ ಇಷ್ಟವಾದಂಥ ಇದು ತಿಂಡಿ. ಹಾಗಾಗಿ ಗಣೇಶನ ಹಬ್ಬದಲ್ಲಿ ವಿಶೇಷವಾಗಿ ಇದನ್ನು ಮಾಡೇ ಮಾಡ್ತಾರೆ. ನಾನು ಸಹ ಇದನ್ನು ಮಾಡಿದ್ದೆ, ತುಂಬ ಚೆನ್ನಾಗಿದೆ. ನೀವೊಂದು ಸತಿ ನೋಡಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.